ನಮಸ್ಕಾರ. ನನಗೆ ನೋಡಿ, ಸಿನಿಮಾ ಅಂತ ಬಂದಾಗ ಅದು ಯಾರ್ದೋ ಒಬ್ಬರು ಸೊತ್ತಲ್ಲ. ಆಮೇಲೆ ಮುಖ್ಯವಾಗಿ ಅವತ್ತು ಈ ಟೈಟ್ಲು ಫಿಕ್ಸ್ ಆದಾಗ ಮಹೇಶು ಇರಲಿಲ್ಲ, ತರುಣು ಇರಲಿಲ್ಲ, ಅವತ್ತು ಬೇರೆ ಡೈರೆಕ್ಟರ್ ಇದ್ದರು. 2017ರಲ್ಲಿ ನಾನು ಆಗಸ್ಟ್ ತಿಂಗಳಲ್ಲೋ ಅಥವಾ ಜೂನ್ ಜುಲೈಯಲ್ಲಿ ಯಾವಾಗಲೂ ನಾನು ರಿಜಿಸ್ಟರ್ ಮಾಡ್ಕೋತೀನಿ. ಅವಾಗ ಬೇರೆ ಕತೆಗೆ ಅಂತ ಮಾಡಿದ್ದಿದ್ದು. ಆಮೇಲೆ ಇವರು ಬಂದರು, ಆವಾಗಲೇ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಿನಿಮಾ ಶುರು ಆಯಿತು, ರಾಬರ್ಟು ಮಾಡಿದ್ವಿ. ಅವಾಗ ಮಹೇಶು ಇವತ್ತು ಹಿಂಗೆ ಹೇಳ್ತಾನೆ, ನಮ್ಮ ಹುಡುಗರಿಗೆ ಆಲ್ರೆಡಿ ವಾಟ್ಸಪ್ ಮಾಡಿ ಬೇಜಾರು ಮಾಡ್ಕೊಂಬೋಣ, ಹಿಂಗೆ ಜೊತೆಲಿದ್ರು ಹಿಂಗೆ ಹೇಳು ಅಂದರು, ಹೇಳ್ದೆ ಅಂತ ಬಿಡಿ. ಅದೆಲ್ಲ ಇವಾಗ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅಂತಾರಲ್ಲ, ಆ ಥರದವ್ರು ಬೇಕಾದಷ್ಟು ಜನ ಇರ್ತಾರೆ. ಕೆಸರಾಗಿನ ಕಂಬ ಅಂತಾರೆ ನಮ್ಮ ಕಡೆ, ಯಾವ ಕಡೆ ಹೇಳಿದ್ರು ಬೀಳ್ತವೆ. ಆ ಥರದವ್ರು ಕೆಲವೊಂದಷ್ಟು ಇರ್ತಾರೆ. ಅವ್ರಿಗೆಲ್ಲ ನಾನು ಸೀರಿಯಸ್ ಆಗಿ ತೊಗೊಳಕ್ಕೂ ಅಲ್ಲ. ಸಿನಿಮಾ ಅಂತ ಬಂದಾಗ ಹೌದು, ನಾನು ಇವತ್ತಿಗೂ ನೇರವಾಗಿ ಹೇಳ್ತೀನಿ, ಆ ಕಥೆನ ಮಾಡಬೇಕಾದಾಗ ನನ್ನಿಂದ ಒಂದಷ್ಟು ಹಣಕಾಸಿನ ಸಹಾಯ ತೊಗೊಂಡು ರೆಸಾರ್ಟ್ ಮತ್ತೊಂದು ಇನ್ನೊಂದಕ್ಕೆ ಹೋಗಿ, ಇವತ್ತೆಲ್ಲರೂ ಟೈಟ್ಲು ಯಾರ್ದು ಅಂತ ಮಾತಾಡ್ತಾರಲ್ಲ, ಯಾಕೆ ಆ ಸಬ್ಜೆಕ್ಟ್ ಮಾತಾಡಲ್ಲ? ಯಾರೂ ಅಷ್ಟೇ, ಹೌದು ಈ ಕತೆ ಇಂಥವ್ರು ಸಹಾಯ ಮಾಡಿದ್ರು, ಅಂಥವ್ರು ಟ್ರಾವೆಲ್ ಮಾಡಿದ್ರು, ಇಂಥವ್ರಿಗೆ ಅಂತೇಳಿ ನಾವು ಕತೆ ಮಾಡ್ಕೊಂಡ್ವಿ, ಆಮೇಲೆ ಅವ್ರಿಗೂ ಇವ್ರಿಗೂ ಆಗಿ ಬರಲಿಲ್ಲ, ಆಮೇಲೆ ನಾವು ಶುರು ಮಾಡಿದ್ವಿ ಅಂತ. ಸೊ ಯಾವತ್ತು ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ ಸರ್. ನಿಜ ಮಾತಾಡೋದಕ್ಕೆ ಏನು ಯಾರಿಗೂ ಏನು ಭಯ ಪಡಬೇಕಾಗಿಲ್ಲ. ಆಮೇಲೆ ನಾನು ಯಾರಿಗೂ ಕೇರ್ ಮಾಡೋ ವ್ಯಕ್ತಿನೂ ಅಲ್ಲ. ಯಾರು ಗುಮ್ತಾರೋ, ಯಾರು ತಗಡು ಅಂತಾರೋ, ಆ ಥರ ತಗಡುಗಳು ಬೇಕಾದಷ್ಟು ಜನ ನಾನು ಕಣ್ಮುಂದೆ ಮರೆ ಆಗಿರೋದು ನೋಡಿದ್ದೀನಿ. ಸೊ ಇರಲಿ, ಅವರೆಲ್ಲ ದೊಡ್ಡವರು ಮಾತಾಡಿದ್ದಾರೆ, ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ. ನಮಸ್ಕಾರ. ನನಗೆ ನೋಡಿ, ಸಿನಿಮಾ ಅಂತ ಬಂದಾಗ ಅದು ಯಾರ್ದೋ ಒಬ್ಬರು ಸೊತ್ತಲ್ಲ. ಆಮೇಲೆ ಮುಖ್ಯವಾಗಿ ಅವತ್ತು ಈ ಟೈಟ್ಲು ಫಿಕ್ಸ್ ಆದಾಗ ಮಹೇಶು ಇರಲಿಲ್ಲ, ತರುಣು ಇರಲಿಲ್ಲ, ಅವತ್ತು ಬೇರೆ ಡೈರೆಕ್ಟರ್ ಇದ್ದರು. 2017ರಲ್ಲಿ ನಾನು ಆಗಸ್ಟ್ ತಿಂಗಳಲ್ಲೋ ಅಥವಾ ಜೂನ್ ಜುಲೈಯಲ್ಲಿ ಯಾವಾಗಲೂ ನಾನು ರಿಜಿಸ್ಟರ್ ಮಾಡ್ಕೋತೀನಿ. ಅವಾಗ ಬೇರೆ ಕತೆಗೆ ಅಂತ ಮಾಡಿದ್ದಿದ್ದು. ಆಮೇಲೆ ಇವರು ಬಂದರು, ಆವಾಗಲೇ ನಾನು ರಿಜಿಸ್ಟರ್ ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಿನಿಮಾ ಶುರು ಆಯಿತು, ರಾಬರ್ಟು ಮಾಡಿದ್ವಿ. ಅವಾಗ ಮಹೇಶು ಇವತ್ತು ಹಿಂಗೆ ಹೇಳ್ತಾನೆ, ನಮ್ಮ ಹುಡುಗರಿಗೆ ಆಲ್ರೆಡಿ ವಾಟ್ಸಪ್ ಮಾಡಿ ಬೇಜಾರು ಮಾಡ್ಕೊಂಬೋಣ, ಹಿಂಗೆ ಜೊತೆಲಿದ್ರು ಹಿಂಗೆ ಹೇಳು ಅಂದರು, ಹೇಳ್ದೆ ಅಂತ ಬಿಡಿ. ಅದೆಲ್ಲ ಇವಾಗ 6 ಕೊಟ್ಟರೆ ಅತ್ತೆ ಕಡೆ, 3 ಕೊಟ್ಟರೆ ಸೊಸೆ ಕಡೆ ಅಂತಾರಲ್ಲ, ಆ ಥರದವ್ರು ಬೇಕಾದಷ್ಟು ಜನ ಇರ್ತಾರೆ. ಕೆಸರಾಗಿನ ಕಂಬ ಅಂತಾರೆ ನಮ್ಮ ಕಡೆ, ಯಾವ ಕಡೆ ಹೇಳಿದ್ರು ಬೀಳ್ತವೆ. ಆ ಥರದವ್ರು ಕೆಲವೊಂದಷ್ಟು ಇರ್ತಾರೆ. ಅವ್ರಿಗೆಲ್ಲ ನಾನು ಸೀರಿಯಸ್ ಆಗಿ ತೊಗೊಳಕ್ಕೂ ಅಲ್ಲ. ಸಿನಿಮಾ ಅಂತ ಬಂದಾಗ ಹೌದು, ನಾನು ಇವತ್ತಿಗೂ ನೇರವಾಗಿ ಹೇಳ್ತೀನಿ, ಆ ಕಥೆನ ಮಾಡಬೇಕಾದಾಗ ನನ್ನಿಂದ ಒಂದಷ್ಟು ಹಣಕಾಸಿನ ಸಹಾಯ ತೊಗೊಂಡು ರೆಸಾರ್ಟ್ ಮತ್ತೊಂದು ಇನ್ನೊಂದಕ್ಕೆ ಹೋಗಿ, ಇವತ್ತೆಲ್ಲರೂ ಟೈಟ್ಲು ಯಾರ್ದು ಅಂತ ಮಾತಾಡ್ತಾರಲ್ಲ, ಯಾಕೆ ಆ ಸಬ್ಜೆಕ್ಟ್ ಮಾತಾಡಲ್ಲ?
ಯಾರೂ ಅಷ್ಟೇ, ಹೌದು ಈ ಕತೆ ಇಂಥವ್ರು ಸಹಾಯ ಮಾಡಿದ್ರು, ಅಂಥವ್ರು ಟ್ರಾವೆಲ್ ಮಾಡಿದ್ರು, ಇಂಥವ್ರಿಗೆ ಅಂತೇಳಿ ನಾವು ಕತೆ ಮಾಡ್ಕೊಂಡ್ವಿ. ಆಮೇಲೆ ಅವ್ರಿಗೂ ಇವ್ರಿಗೂ ಆಗಿ ಬರಲಿಲ್ಲ, ಆಮೇಲೆ ನಾವು ಶುರು ಮಾಡಿದ್ವಿ ಅಂತ. ಸೊ ಯಾವತ್ತು ಒಂದು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ ಸರ್. ನಿಜ ಮಾತಾಡೋದಕ್ಕೆ ಏನು ಯಾರಿಗೂ ಏನು ಭಯ ಪಡಬೇಕಾಗಿಲ್ಲ. ಆಮೇಲೆ ನಾನು ಯಾರಿಗೂ ಕೇರ್ ಮಾಡೋ ವ್ಯಕ್ತಿನೂ ಅಲ್ಲ. ಯಾರು ಗುಮ್ತಾರೋ ಯಾರು ತಗಡು ಅಂತಾರೋ ಆ ಥರ ತಗಡುಗಳು ಬೇಕಾದಷ್ಟು ಜನ ನಾನು ಕಣ್ಮುಂದೆ ಮರೆ ಆಗಿರೋದು ನೋಡಿದ್ದೀನಿ. ಸೊ ಇರಲಿ, ಅವರೆಲ್ಲ ದೊಡ್ಡವರು ಮಾತಾಡಿದ್ದಾರೆ, ಹೊಟ್ಟೆ ತುಂಬಿದೆ, ಮಾತಾಡ್ತಾರೆ, ತೊಂದರೆ ಇಲ್ಲ.